ನಮಸ್ತೆ, welcome to YOYO TV Kannada. ಆಡಳಿತ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದಕ್ಕೆ ಇದೀಗ ಮತ್ತೊಂದು ತಾಜಾ ಉದಾಹರಣೆ ಸಿಕ್ಕಿದೆ. cm siddaramaiah ನೇತೃತ್ವದ ಸಚಿವರು ಮತ್ತು ಶಾಸಕರ ಸಭೆ ಕೇವಲ ಸೌಹಾರ್ದ ಚರ್ಚೆಯ ವೇದಿಕೆಯಾಗಿರದೆ ಆಂತರಿಕ ಭಿನ್ನಮತದ ಅಖಾಡವಾಗಿ ಪರಿಣಮಿಸಿದೆ. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ವಿಚಾರದಲ್ಲಿ cm siddaramaiah ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ kn rajanna ನಡುವೆ ನಡೆದ ಮಾತಿನ ಚಕಮಕಿ ಪಕ್ಷದಲ್ಲಿ ನಾಯಕತ್ವದ ನಿರ್ಧಾರ ಮತ್ತು ಸ್ಥಳೀಯ ನಾಯಕರ ಹಕ್ಕುಗಳ ನಡುವಿನ ಬಿರುಕನ್ನ ಸ್ಪಷ್ಟಪಡಿಸಿದೆ. ಕೋಪಗೊಂಡ ರಾಜಣ್ಣ ಸಭೆಯಿಂದ ಹೊರನಡೆದ ಈ ಘಟನೆ ಸರ್ಕಾರದಲ್ಲಿ ನಡೆಯುತ್ತಿರುವ ಸೆಪ್ಟೆಂಬರ್ ಕ್ರಾಂತಿಯ ಊಹಾಪೋಹಗಳಿಗೆ ಇನ್ನಷ್ಟು ಪುಷ್ಟಿ ನೀಡಿದೆ. ಹಾಗಿದ್ರೆ ಈ ಜಟಾಪಟಿಯ ಹಿಂದಿನ ನಿಜವಾದ ಕಾರಣವೇನು ನೋಡೋಣ ಬನ್ನಿ ಈ ವರದಿಯಲ್ಲಿ. ಹೌದು, ಮುಖ್ಯಮಂತ್ರಿ cm siddaramaiah ಅವರು ಸಚಿವರು ಶಾಸಕರ ಸಭೆಯಲ್ಲಿ ಹಲವು ಸಮಸ್ಯೆಗಳ ಕುರಿತು ಚರ್ಚೆ ನಡೆಸುತ್ತಿದ್ದಾಗ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ಚರ್ಚೆ ಪ್ರಸ್ತಾಪವಾಗಿದೆ. ಈ ಸಂದರ್ಭದಲ್ಲಿ cm siddaramaiah ಅವರು ಅಧ್ಯಕ್ಷ ಸ್ಥಾನದ ಚರ್ಚೆ ನನಗೆ ಬಿಡಿ, ಈಗ ಅದು ಅನಗತ್ಯ ಚರ್ಚೆ ಎಂದು ಹೇಳಿದ್ದಾರಂತೆ. ಸಿಎಂ ಅವರ ಈ ಮಾತಿಗೆ ರೊಚ್ಚಿಗೆದ್ದ ಸಚಿವ kn rajanna ನಿಮ್ಮದೇ ನಿರ್ಧಾರ ಎಂದ ಮೇಲೆ ನಾನ್ ಯಾಕೆ ಉಸ್ತುವಾರಿ ಸಚಿವನಾಗಿ ಇರಬೇಕು ಎಂದು ಪ್ರಶ್ನಿಸಿ ಸಭೆಯಿಂದ ಹೊರ ನಡೆದಿದ್ದಾರೆ ಎಂಬ ಮಾಹಿತಿ ಮೂಲಗಳಿಂದ ತಿಳಿದು ಬಂದಿದೆ. ಸದ್ಯ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ kn rajanna ಅಧ್ಯಕ್ಷ ಸ್ಥಾನವನ್ನ ಜಿಲ್ಲೆಯ ಸ್ಥಳೀಯರಿಗೆ ನೀಡುವಂತೆ ಪಟ್ಟು ಹಿಡಿದಿದ್ರು. ಆದ್ರೆ ಅಧ್ಯಕ್ಷರ ಆಯ್ಕೆ ತಮ್ಮದೇ ನಿರ್ಧಾರ ಎಂದು ಸಿಎಂ ಖಡಕ್ ಆಗಿ ಹೇಳಿದ್ರಿಂದ ರಾಜಣ್ಣ ಅವರು ಸಿಟ್ಟಿನಿಂದ ಸಭೆ ತೊರೆದಿದ್ದಾರೆ. ಇನ್ನು ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆಯುತ್ತಿರುವ ಈ ಪೈಪೋಟಿಯಲ್ಲಿ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಸಹ ತಮ್ಮದೇ ಆದ ಒತ್ತಾಯವನ್ನ ಮುಂದಿಟ್ಟಿದ್ದಾರಂತೆ. ತಮ್ಮ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡ ಪಟೇಲ್ ಶಿವಪ್ಪ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡುವಂತೆ ಅವರು ಮನವಿ ಮಾಡಿದ್ದಾರೆ ಎನ್ನಲಾಗಿದೆ. ಇದರಿಂದ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ಆಯ್ಕೆ ಈಗ ಕಾಂಗ್ರೆಸ್ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗಿದೆ. ಈ ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.